ನೀವು ಸರ್ಕಾರ ಅಧಿಕಾರವನ್ನು ಸ್ವೀಕರಿಸಿದ ನಂತರ ಮೊದಲ ಆರ್ಥಿಕ ವರ್ಷದ ವಿಚಾರಕ್ಕೆ ಬರೋದಿದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರದ ಇಪ್ಪತ್ನಾಲ್ಕರ ಅವಧಿಯಲ್ಲಿನೇ ಇವತ್ತೀಗ ಕರ್ನಾಟಕದ ಜಿ ಡಿ ಪಿ ದರದ ವಿಚಾರಕ್ಕೆ ಬಂದಾಗ ಹತ್ತು ಪಾಯಿಂಟ್ ಎರಡರನ್ನ ಸಾಧನೆಯನ್ನ ಮಾಡಿದೆ ಅನ್ನುವಂಥದ್ದು ಒಂದು ಭಾಗ. ಆದರೆ ಬರಗಾಲದ ಅವಧಿಯಲ್ಲೂ ಕೂಡ ಈ ಸಾಧನೆ ಮಾಡೋದಕ್ಕೆ ಹೇಗೆ ಸಾಧ್ಯ ಆಯಿತು? ಇದರಲ್ಲಿ ನಿಮ್ಮ ಗ್ಯಾರಂಟಿಯೂ ಕೂಡ ಇದಕ್ಕೆ ಕಾರಣ ಆಗಿದೆ ಅಂತೇಳಿ ನಿಮಗೆ ಅನ್ಸುತ್ತಾ?
ನೋಡಿ, ಜಿ ಡಿ ಪಿ ಬೆಳವಣಿಗೆ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ರಾಷ್ಟ್ರದ ಜಿ ಡಿ ಪಿ ಬೆಳವಣಿಗೆಯ ಸರಾಸರಿಗಿಂತ ನಾವು ಜಾಸ್ತಿ ಇದ್ದೀವಿ. ರಾಷ್ಟ್ರದ ಸರಾಸರಿ ಜಿ ಡಿ ಪಿ ಬೆಳವಣಿಗೆ ಎಂಟು ಪಾಯಿಂಟ್ ಎರಡು ಪರ್ಸೆಂಟ್ ಇದ್ದರೆ, ನಮ್ಮ ರಾಜ್ಯದ್ದು ಜಿ ಡಿ ಪಿ ಬೆಳವಣಿಗೆ ಹತ್ತು ಪಾಯಿಂಟ್ ಎರಡು ಪರ್ಸೆಂಟ್, ಅಂದರೆ ಎರಡು ಪರ್ಸೆಂಟ್ ಜಾಸ್ತಿ. ಅದರ ಅರ್ಥ ನಾವು ಆರ್ಥಿಕವಾಗಿ ದಿವಾಳಿಯಾಗಿದ್ದೀವಿ ಅಂತಲ್ಲ, ಆರ್ಥಿಕವಾಗಿ ಸದೃಢವಾಗಿದ್ದೇವೆ. ವಿರೋಧ ಪಕ್ಷದವರು ನಮ್ಮ ಮೇಲೆ ಮಾಡ್ತಕ್ಕಂಥ ಟೀಕೆಗಳು ರಾಜಕೀಯ ಪ್ರೇರಿತವಾದವೇ ಹೊರತು ಸತ್ಯದಿಂದ ಕೂಡಿರ್ತಕ್ಕಂಥ ಆರೋಪಗಳಲ್ಲ. ಗ್ಯಾರಂಟಿ ಯೋಜನೆಗಳು ಅಂತಂದ್ರೆ ಯಾರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು? Vulnerable vulnerable sections of the society, ಯಾರು ಬಡವರಿದ್ದಾರೆ ಅವರಿಗೆ. ಈಗ ಮಹಿಳೆಯರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬತಕ್ಕಂಥ ಶಕ್ತಿ ಯೋಜನೆ, ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಯಾರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು? ಅನ್ನಭಾಗ್ಯ ಕಾರ್ಯಕ್ರಮ ಯಾರು ಕೊಡ್ತಾ ಇರ್ತಕ್ಕಂಥದ್ದು? ಬಿ ಪಿ ಎಲ್ ಕಾರ್ಡು ಯಾರು ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ ಅವರು ಕೊಡ್ತಾ ಇರ್ತಕ್ಕಂಥದ್ದು. ಗೃಹ ಜ್ಯೋತಿ ಕಾರ್ಯಕ್ರಮ ಮಾಡ್ತಾ ಇರೋದು ಯಾರಿಗೆ? ಒಂದು ಕೋಟಿ ಅರವತ್ತೆರಡು ಲಕ್ಷ ಕುಟುಂಬಗಳಿಗೆ ಇನ್ನೂರು ಯೂನಿಟ್ವರೆಗೆ ಫ್ರೀಯಾಗಿ ಕರೆಂಟ್ ಕೊಡ್ತೀವಿ. ಆ ದುಡ್ಡೆಲ್ಲ ಉಳಿತಾಯ ಆಗಲ್ವ ಅವ್ರಿಗೆ? ಆ ದುಡ್ಡು ಉಳಿತಾಯ ಆದ ದುಡ್ಡನ್ನು ಬೇರೆ ಬಾಬ್ಗಳಿಗೆ ಖರ್ಚು ಮಾಡೋಕ್ಕಾಗ್ಬರಲ್ವ? ಅವ್ರ ಮಕ್ಕಳು ಓದಿಸ್ಲಿಕ್ಕೆ, ಬಟ್ಟೆ ತಗೊಡ್ಲಿಕ್ಕೆ, ಇನ್ನೇನೋ ಮಾಡಲಿಕ್ಕೆ ಆಗೋದಿಲ್ಲ. ಸಿ, ಇದು ಒಂದು ಅಭಿವೃದ್ಧಿ ಅಂತ ಅನ್ಕಂಡೇ ಇಲ್ಲ. ಭಾಳ ಜನರಿಗೆ ಏನಾಗಿದೆ, ಸಾರಿ ಟು ಟೆಲ್ this, ಭಾಳ ಜನ ಇನ್ಕ್ಲೂಡಿಂಗ್ ಮೀಡಿಯಾ ಪೀಪಲ್ ಇದು ಒಂದು ಅಭಿವೃದ್ಧಿನೇ ಅಲ್ಲ ಅನ್ನೋ ಥರ ಇದ್ದಾರೆ. ಈಗ ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾರೆ ಎಲ್ಲ ಹೆಣ್ಮಕ್ಳು, ಆ ದುಡ್ಡೆಲ್ಲ ಉಳಿತಾಯ ಆಗುತ್ತೆ. ಆ ದುಡ್ಡು ಬೇರೆ ಬಾಬ್ಗಳಿಗೆ ಖರ್ಚು ಮಾಡೋಕ್ಕೆ ಬರ್ತದಲ್ವಾ? ಸಿ, ಯಾವುದೇ ರಾಜ್ಯದ ಅಭಿವೃದ್ಧಿ ಆಗಬೇಕಾದ್ರೆ ಜನರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗಬೇಕು. ಕೊಂಡ್ಕೊಳ್ತಕ್ಕಂಥ ಶಕ್ತಿನೇ ಇಲ್ಲದೆ ಹೋದರೆ ಆ ರಾಜ್ಯ ಬೆಳವಣಿಗೆ ಆಗಲಿಕ್ಕೆ, ಆರ್ಥಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗಲ್ಲ. ಆಮೇಲೆ ಇದೆಲ್ಲ ಉಳಿತಾಯ ಮಾಡ್ತಕ್ಕಂಥ ದುಡ್ಡಲ್ಲ, ಟ್ರೆಜರಿನಲ್ಲಿ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡ್ಕೊಳ್ಳೋ ದುಡ್ಡಲ್ಲ ಇದು, ಬೇರೆ ಬಾಬ್ಗಳಿಗೆ ಖರ್ಚು ಮಾಡ್ತಾರೆ. ಹಾಗಾಗಿ ಸರ್ಕ್ಯುಲೇಷನ್ ಆಗುತ್ತೆ, ಮಾರುಕಟ್ಟೆ ಬರ್ತದೆ. ಅದಕ್ಕೆ ಯುರೋಪಿಯನ್ ಕಂಟ್ರೀಸ್ನಲ್ಲಿ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರೀತಾರೆ. ಅಂದರೆ ಇವ್ರ ಕೈಗೆ ಹಣ ಇರಬೇಕು, ಕೈನಲ್ಲಿ ಹಣ ಇರಬೇಕು, ಬಡವ್ರ ಕೈನಲ್ಲಿ ಹಣ ಇರಬೇಕು. ನನ್ನ ಹತ್ರ ದುಡ್ಡಿದ್ರೆ ತಾನೇ ಅಂಗಡಿಗೆ ಹೋಗೋದು, ನನ್ನ ಹತ್ರ ದುಡ್ಡಿದ್ರೆ ತಾನೇ ಹೋಟೆಲ್ಗೆ ಹೋಗೋದು, ನನ್ನ ಹತ್ರ ದುಡ್ಡಿದ್ರೆ ತಾನೇ ಬಟ್ಟೆ ಅಂಗಡಿಗೆ ಹೋಗೋದು. ದುಡ್ಡೇ ಇಲ್ಲದವ್ರು ಏನು ಮಾಡ್ತೀವಿ? ಅದಕ್ಕೋಸ್ಕರ ಹಣ ಕೊಡ್ತಾ ಇದ್ದೀವಿ. ಇದು ಒಂದು ಕೂಡ ಡೆವಲಪ್ಮೆಂಟಲ್ ವರ್ಕ್ಸೇ. ಇದು ಕೂಡ ಭಾಳ ಜನ ತಪ್ಪು ತಿಳ್ಕೊಂಡಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಕೊಟ್ಬಿಟ್ಟು ದುಡ್ಡು ಕೊಟ್ಬಿಡ್ತಾ ಇದ್ದಾರೆ, ದುಡ್ಡು ಕೊಟ್ಬಿಟ್ಟು ಅವೆಲ್ಲ ವೇಸ್ಟ್ ಆಗ್ಬಿಡ್ತದೆ. See, it it the the concept itself is very wrong, the understanding is very wrong.
ಜನರನ್ನ ಸೋಮಾರಿಗಳಾಗಿ ಮಾಡ್ತಾರೆ ಅನ್ನೋ ರೀತಿಯ
ಆಮೇಲೆ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತ. ಈಗ ಮೂರು ಕೋಟಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಬಜೆಟ್ ಈ ವರ್ಷ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಭಿವೃದ್ಧಿಗೆ ಇಟ್ಟಿದ್ದೀವಿ. ಇನ್ನೂ ಎಷ್ಟು ಉಳ್ಕತ್ತು? ಇನ್ನೂ ಎರಡೂವರೆ ಲಕ್ಷ ಉಳೀತಲ್ಲ, ಅದು ಸಂಬಳ ಕೊಡೋದಕ್ಕೆ, ಬೇರೆ ಬೇರೆ ಕಮಿಟೆಡ್ ಎಕ್ಸ್ಪೆಂಡಿಚರ್ ಮಾಡಲಿಕ್ಕೆ ಅವಕ್ಕೆಲ್ಲ ಕೊಡ್ತೀವಲ್ಲ.
ಹೌದು,
ಮತ್ತು ಎಲ್ಲಿ ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಆಗ್ಬಿಟ್ಟದೆ, ಆರ್ಥಿಕವಾಗಿ ದುಡ್ಡಿಲ್ಲ ಇವ್ರ ಹತ್ರ, ಅಭಿವೃದ್ಧಿ ಮಾಡಲಿಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರಲ್ಲ, ಅವೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾದವು. ಅವರಿಗೆ ಹಣಕಾಸಿನ ಬಗ್ಗೆ ಗೊತ್ತಿದೆಯೇನೋ ಗೊತ್ತಿಲ್ಲ, ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಹೆಂಗಿದೆ ಅಂತ ಗೊತ್ತಿಲ್ಲ. ಈಗ ಬಿ ಜೆ ಪಿಯವರಿಗೆ ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಹೇಗಾದರೂ ಮಾಡಿ ಕರ್ನಾಟಕ ಸರ್ಕಾರಕ್ಕೆ, Siddharamiah ನ ಸರ್ಕಾರಕ್ಕೆ ದುಡ್ಡು ಸಿಗಬಾರ್ದಾಗ ಮಾಡಬೇಕು ಅಂತ ಪ್ರಯತ್ನ ಬೇರೆ ಒಂದು ಕಡೆ ನಡೀತದೆ. ಈಗ ಫಾರ್ ಎಕ್ಸಾಂಪಲ್, ನಾವು ನಾಲ್ಕೂವರೆ ಲಕ್ಷ ಒಂದು ವರ್ಷಕ್ಕೆ ತೆರಿಗೆ ಕೊಡೋದು, ನಾಲ್ಕೂವರೆ ಲಕ್ಷ ಕೋಟಿ.
ಕೋಟಿ.
ನಮ್ಗೆ ವಾಪಸ್ ಬರೋದು ಎಷ್ಟು ಗೊತ್ತಾ? ಬರೀ ಅರವತ್ತು ಸಾವಿರ ಕೋಟಿ. ನಮಗೆ ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಮತ್ತು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ ನಾವು ಬರ್ತಕ್ಕಂಥ ಹಣ ಕೇವಲ ಅರವತ್ತು ಸಾವಿರ ಕೋಟಿ. ನಮ್ಮ ರಾಜ್ಯದಿಂದ ತೆರಿಗೆ ವಸೂಲಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗ್ತಕ್ಕಂಥದ್ದು ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ. ಭಾಳ ಜನಕ್ಕೆ ಏನಾಗಿದೆ, ಕೇಂದ್ರದಿಂದ ಕೊಡ್ತಾರೆ, ಕೇಂದ್ರದಿಂದ ಕೊಡ್ತಾರೆ. ಏನು ಕೇಂದ್ರ ಎಲ್ಲಿಂದ ಬರ್ತದೆ ಕೇಂದ್ರಕ್ಕೆ? ನಾವು ಕೊಡೋ ದುಡ್ಡೇ, ನಾವು ಕೊಡ್ತಕ್ಕಂಥ ತೆರಿಗೆನೇ. ಕೇಂದ್ರದ್ದು ಏನು ಬೇರೆ ಅವ್ರದ್ದು ಒಂದು ಪ್ರಿಂಟ್ ಮಾಡೋ, ನೋಟ್ ಪ್ರಿಂಟ್ ಮಾಡೋ ಇದಿಟ್ಕೊಂಡಿದ್ದಾರ? ಇದನ್ನು ಕೇಳಿದ್ರೆ Siddharamiah ನವರು ಕೇಂದ್ರ ಸರ್ಕಾರದ ವಿರುದ್ಧ ಸಂಘರ್ಷ ಮಾಡಕ್ಕೆ ಹೊರಟು ಬಿಟ್ಟಿದ್ದಾರೆ. ಇವ್ರು ಯಾರು ಕೇಳಲ್ಲ. ಎಂ ಪಿಗಳು ಬಿ ಜೆ ಪಿಯವ್ರು ಗೆದ್ರಲ್ಲ, ಕೇಳಬೇಕಾ ಬೇಡ? ಕುಮಾರಸ್ವಾಮಿ ಕೇಳಬೇಕಾ ಬೇಡ? ಈಗ ನಿಮಗೆ ಸುಮ್ಮನೆ ಒಂದು ಉದಾಹರಣೆಗೆ ಹೇಳ್ತೀನಿ. ಹೋದ್ ಸಾರಿ ನಬಾರ್ಡ್ ನಬಾರ್ಡ್ನಿಂದ ಪುನರ್ಧನ ಕೊಡ್ತಕ್ಕಂಥದ್ದು ಐದು ಸಾವಿರದ ಆರುನೂರು ಕೋಟಿ. ನಮ್ಗೆ ಈ ವರ್ಷ ನಿಗದಿ ಮಾಡಿದ್ದೇವೆ, ಎಷ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ ನಬಾರ್ಡ್ನವರು ಅಂದರೆ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ. ಎಷ್ಟು ಕಡಿಮೆ ಆಯಿತು? Not even fifty percent of it.
ಇದನ್ನು ಕೇಳಿದ್ರೆ ರಾಜಕೀಯ ಮಾಡ್ತಾ ಇದ್ದಾರೆ Siddharamiah ನವರು. ನೀವು ಕೇಳಬೇಕಲ್ವಾ? ಕರ್ನಾಟಕಕ್ಕೆ ಅನ್ಯಾಯ ಆದರೆ ಕೇಳೋರು ಯಾರು? ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಕೇಳಬೇಕಾ ಬೇಡ? ನಾನು ಕೇಳೋದು ಒಂದು ಭಾಗ, ಇವ್ರದ್ದು ಕೇಳಬೇಕಲ್ವ? ಇವರು ಜನಪ್ರತಿನಿಧಿಗಳಲ್ಲ.
ಈ ತಾರತಮ್ಯ ತಡೆಯೋದು ಹೇಗೆ ಹಾಗಾದ್ರೆ?
ಈ ತಾರತಮ್ಯ ತಡೆಯೋದಕ್ಕೆ ಈಗ ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಎಷ್ಟು ಕೊಡಬೇಕು ಅಂತ ತೀರ್ಮಾನ ಮಾಡೋರು ಯಾರು? ಫೈನಾನ್ಸ್ ಕಮಿಷನ್ನವರು. ಐದು ವರ್ಷಕ್ಕೊಂದ್ಸರಿ ಫೈನಾನ್ಸ್ ಕಮಿಷನ್ನವರು ಕಾನ್ಸ್ಟಿಟ್ಯೂಟ್ ಆಗುತ್ತೆ. ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಭಾಳ ಕಡಿಮೆ ಆಯಿತು ನಮಗೆ, ದೊಡ್ಡ ಅನ್ಯಾಯ ಆಯಿತು. ನಮಗೆ ಬರ್ತಕ್ಕಂಥ ತೆರಿಗೆಯಲ್ಲಿ ಸುಮಾರು one point zero seven percent ಕಡಿಮೆ ಆಯಿತು. ಅದಕ್ಕೋಸ್ಕರನೇ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನ ಅಧ್ಯಕ್ಷ ಏನು ಮಾಡಿದ್ದ ಅಂತಂದರೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ರೂಪಾಯಿನ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಡಿ ಅಂತ ಬರೆದಿದ್ದ. ನಮ್ಮೊಬ್ಬರಿಗೆ ಬರೆದಿರಲಿಲ್ಲ, ಇನ್ನೂ ಎರಡು ರಾಜ್ಯಗಳಿದ್ದು ಒಟ್ಟು ಮೂರು ರಾಜ್ಯಗಳಿಗೆ ಬರೆದಿದ್ರು. ಒಂದು ರೂಪಾಯಿನೂ ಕೊಡಲಿಲ್ಲ. ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ರಾಜ್ಯಸಭಾ ಮೆಂಬರ್ ಇಲ್ಲಿಂದಲೇ ಆಗಿರೋದು, ಒಂದು ರೂಪಾಯಿ ಕೊಡಲಿಲ್ಲ ಯಾವ ರಾಜ್ಯಗಳಿಗೂ. ಅದಲ್ಲದೆ ಕೆರೆ ಅಭಿವೃದ್ಧಿಗೆ, ರಸ್ತೆ ಪೆರಿಫೆರಲ್ ರಿಂಗ್ ರೋಡ್ಗೆ ಅಭಿವೃದ್ಧಿಗೆ ಸೇರಿಸಿ ಆರು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟರ ಒಂದು ರೂಪಾಯಿನಾರುವೆ? ಹ್ಞೂ ಹೋಗಿ. ಇದು ಒಂದು. ಎರಡನೇದು, ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತೇಳಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ರು. ಅವ್ರು ಘೋಷಣೆ ಮಾಡಿದ ಮೇಲೆ ಇವರು ಇಲ್ಲಿ ಬಜೆಟ್ ಮಂಡಿಸಿ ಬಸವರಾಜ ಬೊಮ್ಮಾಯಿ ಅವರು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡೋದ್ರ ಜೊತೆಗೆ ಇದನ್ನು ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ರೂಪಾಯಿ ಕೊಡಲಿಲ್ಲ. Is it not an injustice? ಇದನ್ನು ಕೇಳಿದ್ರೆ ರಾಜಕಾರಣ ಮಾಡ್ತಾರೆ Siddharamiah ನವರು, ನಮ್ಮ ಮೇಲೆ ಕತ್ತಿ ಮಸಿಯೋದು. See, the people should understand what is going on between the centre and the state. It is not the state money, I mean central's money we are asking. ನಮಗೆ ನ್ಯಾಯ ಕೊಡೋದು ಕೊಡೋದು ಕೊಡ್ರಪ್ಪ. ನಾವು ಒಕ್ಕೂಟದ ವ್ಯವಸ್ಥೆ ಒಪ್ಕೊಂಡಿದ್ದೀವಿ ನಿಜ.
ಹೌದು.
ಒಕ್ಕೂಟದ ವ್ಯವಸ್ಥೆ ಒಪ್ಕೊಂಡು ಹಾಗಂತೇಳಿ ರಾಜ್ಯಗಳಿಗೆ ಅನ್ಯಾಯ ಮಾಡೋದಿಲ್ಲ ಮಾಡೋದಲ್ಲ. ಈಗ ಯಾವುದು ಪರ್ಫಾರ್ಮ್ ಚೆನ್ನಾಗಿ ಕೆಲಸ ಮಾಡೋ ಸರ್ ರಾಜ್ಯಗಳಿಗೆ ಬಲಿ ಹಾಕೋದು, ಯಾವ ರಾಜ್ಯಗಳಿಗೆ ಬಲಿ ಸರಿಯಾಗಿ ಪರ್ಫಾರ್ಮೆನ್ಸ್ ಇರೋದಿಲ್ಲ ಆ ರಾಜ್ಯಗಳಿಗೆ ಹೆಚ್ಚು ಕೊಡೋದು. ಈಗ ಮೊನ್ನೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿದ್ರು, ಎಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ರು. ಕರ್ನಾಟಕಕ್ಕೆ ಎಷ್ಟು ಕೊಟ್ಟದು? ಆರು ಸಾವಿರದ ಎಂಟುನೂರು ಕೋಟಿ. ಇವ್ರಿಗೆ ಎಷ್ಟು ಕೊಟ್ಟದು? ಉತ್ತರ ಪ್ರದೇಶಕ್ಕೆ ಎಷ್ಟು ಕೊಟ್ಟದು? ಸುಮಾರು ಮೂವತ್ತೆರಡು ಸಾವಿರ ಕೋಟಿ. ನಮಗೆ ಆರು ಸಾವಿರದ ಎಂಟುನೂರು, ಅವ್ರಿಗೆ ಮೂವತ್ತೆರಡು ಸಾವಿರ ಕೋಟಿ, ಬಿಹಾರಕ್ಕೆ ಹದಿನೇಳು ಸಾವಿರ ಕೋಟಿ. ಇದು ನ್ಯಾಯನಾ?